ಏನಕ್ಕ, ಪೂಜೆ ಎಲ್ಲ ಜೋರಾಗಿ ಮಾಡ್ಬಿಟ್ಟಿದ್ಯಾ? ಓ, ಅಕ್ಕಿ ಸೋಸ್ತಾ ಇದ್ಯಾ? ನಾನು ಸೋಸ್ತೀನಿ ನೀರು.
ಬಾರೆ.
ಹಾಯ್ ಮಂಜು, ಇದ್ದೀರಾ?
ಹಾ, ಹೇಳಿ.
ನಂಗೊಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಹೊರಗಡೆ ಹೋಗ್ತಾ ಇದ್ದೀನಿ. ನಂಗೊಂದು ಕೊರಿಯರ್ ಬರೋದಿದೆ, ದಯವಿಟ್ಟು ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. I'll be back around 4, 4:30.
ಹಾ, ಸರಿ, ಆಯ್ತು.
Okay, thank you, bye.
Okay, bye.
ಅಕ್ಕ, ಅಯ್ಯಮ್ಮನ್ ನೋಡ್ದೇನಕ್ಕ? ಅಯ್ಯಮ್ಮಂಗ್ 50 ವರ್ಷ ಕಣಕ್ಕ. ಒಳ್ಳೆ ಕಾಲೇಜ್ ಹುಡ್ಗಿ ಬಟ್ಟೆ ಹಾಕೊಂಡು ಓಡಾಡ್ದಂಗ್ ಓಡಾಡ್ದ್ ಕಣಕ್ಕ. ವಯಸ್ಸಿಗಾದ್ರೂ ಮರ್ಯಾದೆ ಬೇಡ್ವೇನಕ್ಕ? ವಯಸ್ಸಿಗೆ ತಕ್ಕನ ಬಟ್ಟೆ ಹಾಕೊಳೋದ್ ಬೇಡ್ವಾ? ನನ್ಗಂತೂ ಇಂಥದ್ ಕಂಡ್ರೆ ಆಗಲ್ಲಪ್ಪ.
ಅಲ್ವೇ, ನೀನ್ ಯಾವತ್ತಾದ್ರೂ ಅವ್ರನ್ನ ಕರೆದು ಊಟ ಬಟ್ಟೆ ಕೊಟ್ಟಿದ್ದೇನೆ?
ಆಯಮ್ಮನ್ ಕೊಡಕ್ ನನ್ಗೇನಕ್ಕ ಗ್ರಾಚಾರ?
ಮತ್ತೆ ಅಮ್ಮನ್ ಬಗ್ಗೆ ಮಾತಾಡೋ ರೈಟ್ಸ್ ನಿನ್ಗೇನೇ ಇದೆ? ಯಾಕೆ ಮಾತಾಡ್ತೀಯ ಅವ್ರ ಬಗ್ಗೆ? ಏನ್ ಬಟ್ಟೆ ಹಾಕಿದ್ರು? ಚೆನ್ನಾಗಿರೋ ಬಟ್ಟೆನೇ ಹಾಕಿದ್ರು. ನನ್ಗಂತೂ ಏನು ತಪ್ಪು ಕಾಣ್ಲಿಲ್ಲಮ್ಮ ಆ ಬಟ್ಟೆನಲ್ಲಿ. ನಿನಗಂತ ಬಟ್ಟೆಗಳು ಹಾಕೊಳಕ್ ಆಗಲ್ಲ ಅಂತ ಹೊಟ್ಟೆ ಊರಿಗೆ ಮಾತಾಡ್ತೀಯೋ ಏನೋ. ಲಕ್ಷಣವಾಗೇ ಇತ್ತು. ಅವ್ರ ದುಡ್ಡು, ಅವ್ರ ಕಾಸು, ಅವ್ರು ಹಾಕೋ ಬಟ್ಟೆ ಅವ್ರ ಗಂಡಂಗ್ ಒಪ್ಪಿಗೆ ಆದ್ರೆ ಸರಿ. ನಿನ್ಗೇನೆ ಪ್ರಾಬ್ಲಮು? ನೋಡೋ ದೃಷ್ಟಿ ಕರೆಕ್ಟಾಗಿ ಇಟ್ಕೋಬೇಕು. ಆ ಯಮ್ಮನ್ ದೇಹಕ್ಕಷ್ಟೇ ವಯಸ್ಸಾಗಿರೋದು, ಆ ಯಮ್ಮ ಇನ್ನೂ ಯಂಗಾಗೆ ಇದೆ, ಅದಕ್ಕೆ ಹಾಕೊಂಡಿದೆ. ನಮ್ಗಳಿಗಂತ ಬಟ್ಟೆಗಳು ಹಾಕೊಳಕ್ಕಾಗಲ್ಲ, ಅದಕ್ಕೆ ನಾವು ಬೇರೆಯವ್ರನ್ನ ನೋಡ್ಕೊಂಡು ಉರ್ಕೊಂತೀವಿ. ಅಕ್ಕಿ ಸೋಸು, ಬೇರೆಯವ್ರ ಮನೆ ವಿಷಯ ಮಾತಾಡೋದನ್ನ ಬಿಟ್ಟು.
ಸೊಸೈಟಿನಲ್ಲಿ ಎರಡು ಥರ ಜನಗಳಿರ್ತಾರೆ, ಪಾಸಿಟಿವ್ ಇರ್ತಾರೆ, ನೆಗೆಟಿವ್ ಇರ್ತಾರೆ. ಅದಕ್ಕೆಲ್ಲ ಕಿವಿ ಕೊಡೋಕ್ಕಾಗೋದಿಲ್ಲ. ನಮಗೆ ನಾವು ಮಾಡ್ತಿರೋದು ಸರಿ ಅನ್ಸಿದ್ರೆ ಸಾಕು.